ಡ್ರೈವ್ ಮಾಡ್ತಿದ್ಯಾ ನೆನಪಿದೆ ತಾನೆ? ಹಾಂ,
ಸ್ಟಾರ್ಟ್ ಇಟ್ಟಿದ್ಯಾ? ನಂಗೆ ಭಯ ಆಗ್ತದೆ.
ಫಸ್ಟ್ ಈಗ ಕುಂಕುಮ ಗಿಂಕುಮ ಏನಾದ್ರು ಹಚ್ಕೋಬೇಕಾ?
ಬೇಡ, ಆಫ್ ಮಾಡು.
ಏನು ಆಫ್ ಮಾಡ್ಬೇಕಾ? ಸೆಟ್ ಮಾಡ್ಕೊ ಫಸ್ಟ್ ಸೀಟ್ನ. ಎಲ್ಲ ಎಲೆಕ್ಟ್ರಿಕ್ ಸೀಟ್ ಗೊತ್ತಲ್ಲ ಹೇಗೆ ಇಟ್ಕೋಬೇಕಳೆ.
ವಿಡಿಯೋ ಮಾಡಬೇಡ ಪ್ಲೀಸ್.
ಈಗ ನೀನು ಚಪ್ಪಲ್ ತಕ್ಕೋ, ಕೈ ಮುಖ ಸ್ಟೇರಿಂಗಿಗೆ. ಏನಾದರೂ ಮಾಡು, ಗಾಡಿ ಎಲ್ಲರೂ ಗುದ್ದೆ ಮತ್ತೆ ಅಷ್ಟೇ ನಿನ್ನ. ಮತ್ತೆ
ನೀವು ಮೊಬೈಲ್ ಬಿಡು, ನಂಗೆ ಹೇಳ್ಕೊಡು ಬಾ.
ನಾ ಹೇಳ್ಕೊಡ್ತೀನಿ ಈಗ. ಕರೆಕ್ಟ್ ಇದೆ. ಕ್ಲಚ್ ಒತ್ಕೋ, ಕ್ಲಚ್ ಒತ್ತು.
ಕ್ಲಚ್ ಗೊತ್ತಬೋದಾ?
ಈಗ ಯಾಕೆ ನ್ಯೂಟ್ರಲ್ ಕ್ಲಚ್ ಒತ್ತುವಾಗ ಯಾವಾಗ ತಲೆಯಲ್ಲಿ ಇರಬೇಕು. ನ್ಯೂಟ್ರಲ್ ಇದೆ ಗಾಡಿ, ನ್ಯೂಟ್ರಲ್ ಇದೆ ಗಾಡಿ ನೋಡ್ಕೋ.
ನ್ಯೂಟ್ರಲ್ ಇದೆ, ನ್ಯೂಟ್ರಲ್ ಇದೆ.
ಹಾಂ ಸರಿ, ಕ್ಲಚ್ ಒತ್ಕೋ. ಫುಲ್ ಒತ್ತಿಯಾ? ಸಿಗ್ತಾ ಇದೆಯಾ?
ಹಾಂ, ಸಿಗ್ತಿದೆ. ಮತ್ತೆ ಒಂಚೂರು ಮುಂದೆ.
ಹಾಂ, ಕಾಲು ಹಿಂಗೆ ಅಗಲ ಇಟ್ಕೋ. ಹಾಂ, ಸಿಗ್ತಾ ಇದೆಯಾ? ಹಾಂ ಹಾಂ, ಸಾಕಾ? ಹಾಂ, ಸ್ಟೇರಿಂಗ್ ಕರೆಕ್ಟ್ ಆಗಿದೆ ನಿಮಗೆ? ಹೆಂಗೆ ತಿರ್ಸ್ತೆ ಕೈ ಇಷ್ಟು ಹತ್ರ ಹಿಡ್ಕೊಂಡೆ? ಆಗಲ್ಲ, ಸ್ವಲ್ಪ ಹಿಂಗೆ ಮಾಡ್ಕೋ. ಹಿಂಗಂದ್ರೆ ಹಾಂ, ಎಸ್. ಈಗ ನೋಡ್ಕೊತಾ, ಕ್ಲಚ್ ಒತ್ತು. ಹಾಂ, ಆಗತ್ತಲ್ಲ? ಹಾಂ ಸರಿ, ಹಂಗೆ ನಿಂತು ನಿಂಗೆ. ಹಾಂ, ಬಲ್ಗಾಲ ಇದು ಬರೀ ಒಂದೇ ಕಾಲು, ಓಕೆನಾ? ಈಗ ಗಾಡಿ ಹ್ಯಾಂಡ್ ಬ್ರೇಕ್ ತೆಗಿ, ಬ್ರೇಕ್ ಇಟ್ಕೋ, ಬ್ರೇಕ್ ಇಟ್ಕೋ. ಹಾಂ ಹಾಂ, ಮೂವ್ ಆಗುತ್ತೆ. ಸ್ಟೇರಿಂಗ್ ತಿರ್ಸ್ಕೊಂತ ಹೋಗ್ಬೇಕು. ಇಲ್ಲಿ ನೋಡ್ತಾ ಕೂತ್ಕೊಳ್ಳೋ, ಇಲ್ಲಿ ನೋಡ್ತಾ ಕೂತ್ರೆ ಮುಂದೆ ಕೂತಿರ್ತೆ. ಹಾಂ, ಗೇರ್ ಚೇಂಜ್ ಮಾಡ್ಕೊಂಡು ಏನು ಮಾಡಬೇಕು? ಹಾಂ, ಫಸ್ಟ್ ಬ್ರೇಕ್ ಇಟ್ಕೋಬೇಕು ಈಗ, ಯಾಕಂದ್ರೆ ಗಾಡಿ ನಿಂತ್ಕೊಂಡಿದೆ. ಬ್ರೇಕ್ ಇಟ್ಕೋ ಫಸ್ಟ್, ಬ್ರೇಕ್ ಇಟ್ಕೋ. ಬ್ರೇಕ್ ಯಾವ್ದು ಹೇಳು? ಹಾಂ, ಅಲ್ಲಿ ನೋಡ್ತಿರಲ್ಲ ನೀನು ಒಂದ್ಸಲ, ಕಾಲಲ್ಲಿ ಸ್ಪರ್ಶ ಜ್ಞಾನ ಇರ್ಬೇಕು ನಿನಗೆ. ಅದೇ ನೀನು ನೋಡ್ತಿದ್ರೆ ಸಿಗಲ್ಲ ಅದು ಸ್ಪರ್ಶ ಜ್ಞಾನ. ಅದೇ ನಿಮಗೆ ಸೆನ್ಸರ್, ನಿನ್ನ ಮೈಂಡ್ ಸೆನ್ಸರ್ ಮಾಡ್ಬೇಕು. ಓಕೆ, ಇಲ್ಲೇ ಬ್ರೇಕ್ ಇದೆ, ಇಲ್ಲೇ ಎಕ್ಸಲೇಟರ್ ಇದೆ.
ಚಿನ್ನ, ಗ್ರೌಂಡಿಗೆ ಹೋಗೋಣ.
ಗ್ರೌಂಡಿಗೆಲ್ಲ ನಾನು ಹೇಳೋದು ಕೇಳುಗ ಸ್ವಲ್ಪ. ಈಗ ನೀ ಬ್ರೇಕ್ ಇಟ್ಕೋ ಫಸ್ಟ್, ಹಿಡ್ಕೋ ಬ್ರೇಕು,
ಇಲ್ಲೆಲ್ಲ ಗಾಡಿಗಳು. ಚಿನ್ನ, ಬೇಡ ಚಿನ್ನ, ಇಟ್ಕೊಂಡಿದ್ದೀನಿ.
ಬ್ರೇಕ್ ಹಿಡ್ಕೋ, ಒತ್ತು.
ಪೂರ್ತಿ ಹತ್ಬೇಕಾ?
ಹಾಂ ಒತ್ತು. ಬ್ರೇಕ್ ಹಿಡ್ಕೊಂಡ್ರೇನು? ಬ್ರೇಕ್ ಹಿಡ್ಕೊಂಡ್ರೇನು? ಹಾಂ, ಒತ್ತು ಹಿಡ್ಕೋಬೇಕು. ಹಾಂ, ಈಗ ಕ್ಲಚ್ ಒತ್ತು, ಫುಲ್ ಕ್ಲಚ್ ಒತ್ತು.
ಈಗ
ಒದ್ಯಾ?
ಇಲ್ಲ, ಒತ್ತಬೇಕಾ?
ಒತ್ತು ಕ್ಲಚ್.
ಈ ಕ್ಲಚ್ ಒತ್ತಿದ್ರೆ ಆಮೇಲೆ ಗಾಡಿ ಮೂವ್ ಆಗುತ್ತೆ. ಕ್ಲಚ್
ಕ್ಲಚ್ ಇದ್ರೆ ಹೆಂಗೆ ಗಾಡಿ ಮೂವ್ ಆಗುತ್ತೆ? ಗೇರ್ ಹಾಕಿದಷ್ಟೇ ಗಾಡಿ ಮೂವ್ ಆಗೋದು, ಅರ್ಥ ಆಯ್ತಾ? ಗೇರ್ ಹಾಕ್ದೇನೆ ಗಾಡಿ ಹೆಂಗೆ ಮೂವ್? ಆಪಲ್ಲ ಹೇಳ್ತೆ ಕೇಳು ಫಸ್ಟ್.
ನೀನು ಫುಲ್ ರೆಡಿ ಆಗಿರು, ಏನಾರು ಆದ್ರೂ ಹಿಡಿಯೋಕೆ ರೆಡಿ ಇರು.
ಏನ್ ನಾ ಹೇಳ್ತೀನಿ, ಏನು ಹಿಡುಕೆ ಅಂತಿಲ್ಲ, ನೀನು ಬ್ರೇಕ್ ಒತ್ತಬೇಕಷ್ಟೇ. ಏನಾರು ಆದ್ರೆ ನೋಡಕ್ ಹೋಗ್ಬೇಡ, ಬ್ರೇಕ್ ಇಲ್ಲದೆ ಕ್ಲಚ್ ಇಲ್ಲಿದೆ ಹೇಳಿ.
ಸ್ಟೇರಿಂಗ್ ಇಂದ ನಂಗೇನು ಕಾಣಿಸೋದು.
ಹಾಂ, ನಿಂಗೆ ಬೇಕಾದ್ರೆ ಒಂದ್ಸಲ ನೆಕ್ಸ್ಟ್ ಟೈಮ್ ಇಲ್ಲಿ ಒಂದು ಸೀಟ್ ಇಟ್ಕೊಡ್ತೆ. ಈಗ ಕ್ಲಚ್ ಒತ್ತು ಫುಲ್, ಒತ್ತು, ಒದ್ಯಾ? ಈಗ ಹ್ಯಾಂಡ್ ಬ್ರೇಕ್ ತೆಗಿ. ಏ, ಹ್ಯಾಂಡ್ ಬ್ರೇಕ್ ತೆಗಿ ಮಗಂತ ಮಾಡು.
ಕ್ಲಚ್ ಅಷ್ಟೇ ಹಾಕಿದ್ದೀನಿ, ಬ್ರೇಕ್ ಏನು ಮಾಡಿಲ್ಲ.
ಹ್ಯಾಂಡ್ ಬ್ರೇಕ್ ತೆಗಿ, ಬ್ರೇಕ್ ಹಿಡ್ಕೊ ಸ್ವಲ್ಪ, ಕಾಲಲ್ಲಿ ಹೇಳ್ತಿರ್ತಾರೆ ನಿನಗೆ. ಹಾಂ, ಹ್ಯಾಂಡ್ ಬ್ರೇಕ್ ತೆಗಿ, ಒತ್ತು ಬಟನ್. ಅಯ್ಯ ನಿನ್ನಲ್ಲಿ
ಎಂತ ಇದು ಆಗ್ತಾನಿಲ್ಲ.
ಏನಾಗ್ತಿಲ್ಲ? ಯಾವಾಗಲೂ ಹ್ಯಾಂಡ್ ಬ್ರೇಕ್ ಹಿಂಗೆ ಆಗ್ತಿಲ್ಲ ಅಂದಾಗ ಹಿಂಗೆ ಇಟ್ಕೋಬೇಕು. ಫಸ್ಟ್ ಎತ್ತಿ ಸ್ವಲ್ಪ ಮೇಲೆ ಮೇಲೆ ಎತ್ತು. ಹಾಂ, ಈಗ ಬ್ರೇಕ್ ಇಟ್ಕೊಂಡಿದ್ಯಾ?
ಹಾಂ, ಬ್ರೇಕ್ ಮೇಲೆ ಕಾಲು ಇಲ್ಲ.
ಎಲ್ಲಿ ಗಾಡಿ ಹಿಂದೆ ಹೋಗ್ತಿದ್ಯಲ್ಲ, ಕಾಲು ಇಟ್ಕೊಂಡ್ರೆ ಬ್ರೇಕ್ ಆಗ್ತದ? ಒತ್ತರಷ್ಟೇ ಬ್ರೇಕ್ ಆಗೋದು.
ಹಾಂ
ಹಾಂ, ಈಗ ಕ್ಲಚ್ ಹಾಕೋ. ಒತ್ತಿಡಿದ್ಯಾ ಕ್ಲಚ್?
ಹಾಂ, ಕ್ಲಚ್ ಹೊತ್ಕೊಂಡು ಹಿಂಗೆ ಇವು ಚಿನ್ನ.
ಹಾಂ, ಗೇರ್ ಹಾಕಿ ಈಗ. ಫಸ್ಟ್ ಗೇರ್ ಹೆಂಗೆ? ಫಸ್ಟ್ ಗೇರ್ ಹಾಂ ಹಾಕ ಹಾಕ, ಹೆದರ್ಕೋಬೇಡ. ಹಾಕ ತಕ್ಷಣ ಹಾರತ್ತ ಗಾಡಿ. ಈಗ ಬ್ರೇಕ್ ಬಿಡು, ಕ್ಲಚ್ ಹಗೂರ ಬಿಡು.
ಹಗೂರ ಕ್ಲಚ್ ಬಿಡು. ಬ್ರೇಕ್ ಮೇಲೆ ಕಾಲ್ ಹಿಡ್ಕೋ. ಹಾ, ಹಗೂರ ಕ್ಲಚ್ ಬಿಡು. ಬ್ರೇಕ್ ಬಿಟ್ಟ ತಕ್ಷಣ ಹೆಂಗೆ ಇಲ್ಲಿ ನೋಡ್ಕೋ, ಇದು ಬ್ರೇಕಾ? ಇದು ನೀ ಬ್ರೇಕ್ ಹಿಡ್ಕೊಂಡಿದ್ಯಲ್ಲ, ಎಸ್ಲೇಟರ್ ಹೊಡೆಯಾಗ ಇಲ್ಲಿ ನೋಡ್ಕೋ, ಕಾಲ್ ಶೇಪ್ ಇಷ್ಟೇ ಚೇಂಜ್ ಆಗ್ಬೇಕು. ಯಾಕಂದ್ರೆ ಎಸ್ಲೇಟರ್ ಓದಕ್ಕೆ. ಹಾ, ಇಷ್ಟೇ, ವಾಪಸ್ ಇಲ್ಲ. ನಿನ್ನ ಪಾದ ಅನ್ನೋದು ಇಲ್ಲೇ ಇರ್ಬೇಕು, ಎಲ್ಲಿದೆ ಅಲ್ಲೇ. ಅರ್ಥ ಆಯ್ತಾ? ನೀನು ಪಾದನ ತೆಗೆದು ಬಿಟ್ಟು ಹಿಂಗೆ ಇಡಬಾರ್ದು, ಪಾದ ಒಂದೇ ಕಡೆ ಇರ್ಬೇಕು. ಬ್ರೇಕ್ ಹಿಡಿಯುವಾಗ ಹಿಂಗೆ, ಕ್ಲಚ್ ಹಿಡಿಯುವಾಗ ಹೀಗೆ, ಇದು ಎಸ್ಲೇಟರ್ ಹೊಡೆಯುವಾಗ. ಅರ್ಥ ಆಯ್ತಾ? ಈಗ ಹಗೂರ ಕ್ಲಚ್ ಬಿಡು, ಹೆದರ್ಕೋಬೇಡ, ಕ್ಲಚ್ ಬಿಡು.
ಸ್ಟೇರಿಂಗು.
ಸ್ಟೇರಿಂಗ್ ಮುಂದೆ ಹೋಗ್ತಾ ಹೋಗ್ತಾ ತಿರ್ಸ್ಕೋ. ಈಗ ಸ್ಟ್ರೇಟ್ ಹೋಗ್ಲಿ, ನಾ ಹಿಡ್ಕೊಂತೀನಿ.
ನೀನು ನಂಗೆ ಸ್ವಲ್ಪ ಹಿಡ್ಕೊಂಡು ಮೊಬೈಲ್ ಬಿಡು ಹೇಳ್ತೀನಿ. ಫಸ್ಟ್ ಡೇಗೆಲ್ಲ ಇದು ಮಾಡ್ಬೇಡ ಚಿನ್ನಿ.
ಆಯ್ತು, ನೀ ಹಿಡ್ಕೊ ಹಗೂರ.
ನೀ ಮೊಬೈಲ್ ಬಿಡು ಹೇಳ್ತೀನಿ.
ನೀ ಈ ಥರ ಹೆದರ್ಕೊಂತಿದ್ಯಾ ಅಂದ್ರೆ ನೀನು ನಾ ಹಿಡ್ಕೊಂತೀನಿ, ಹಿಡ.
ನೀ ಮೊಬೈಲ್ ಬಿಡು.
ನಾ ಮೊಬೈಲ್ ಹಿಡ್ಕೊಂಡಿದ್ದೀನಿ, ಹೋಗು.
ನಂಗೆ ಸ್ಟೇರಿಂಗ್ ಎದಕ್ಕೆ? ನಂಗೆ ಸ್ಟೇರಿಂಗ್ ಪ್ರಾಕ್ಟೀಸ್ ಇಲ್ಲ.
ಸ್ಟೇರಿಂಗ್ ಏನು ಆಗುತ್ತೆ?
ತಿರ್ಗಿಸ್ಬಿಟ್ರೆ ಗಾಡಿ ಬಂದ್ಬಿಟ್ಟು.
ನೀನು ಯಾಕೆ ತಿರ್ಸ್ತೀಯಾ? ಹಗೂರ ಕ್ಲಚ್ ಬಿಡು ಹೇಳ್ತೀನಿ, ಕ್ಲಚ್ ಬಿಡು. ಹಾ ಬಿಡು, ಹಗೂರ ಬಿಡು, ಬ್ರೇಕ್ ಒತ್ತಬೇಡ, ಕ್ಲಚ್ ಬಿಡು. ಹಗೂರ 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 ಹಗೂರ, ಸ್ಟೇರಿಂಗ್ ತಿರ್ಸ್ಕೊ, ಹಗೂರ ತಿರ್ಸ್ಕೊ, ಹೆದರ್ಕೋಬೇಡ, ಭಯ ಪಡಬೇಡ, ಹಗೂರ ತಿರ್ಸ್ಕೊ ಈಗ. ಹಾ ಹೋಗು ಈಗ ಹಗೂರ ಎಸ್ಲೇಟರ್ ಹೊಡ್ಕೊ.
ಎಕ್ಸೆಪ್ಟ್ ಗೊತ್ತಿಲ್ಲ, ಕ್ಲಚ್ ಬಿಟ್ಟಿಲ್ಲ.
ಕ್ಲಚ್ ಬಿಟ್ಟೆ ಫುಲ್?
ಹಾ,
ಹಾಂ, ಫುಲ್ ಬಿಡು, ಫುಲ್ ಬಿಡು. ಈಗ ಹಿಂಗೆ ಮಾಡ್ಕೋಬೇಕಷ್ಟೇ. ಈಗ ಫುಲ್ ಬಿಡು, ಬಿಟ್ಟೆ ಹಗೂರ ಎಸ್ಲೇಟರ್ ಹೊಡಿ ಲೈಟಾಗೆ.
ಬಿಟ್ಟೆ.
ಹೆಂಗ್ ಗೊತ್ತೇ, ಕಾಲು ಇಷ್ಟೇ ಆಗ್ಬೇಕು. ಹಾ, ಈ ಕರೆಕ್ಟ್ ಬಂತು ನೋಡು, ಹೊಡಿ. ಈಗ ಸೆಕೆಂಡ್ ಗೇರ್ ಫುಲ್ ಕ್ಲಚ್ ಹೊತ್ಕೊ. ಈಗ ಎಸ್ಲೇಟರ್ ಬಿಡು, ಸೆಕೆಂಡ್ ಗೇರ್ ಫುಲ್ ಕ್ಲಚ್ ಹೊತ್ಕೊ. ನಾಲ್ಕನೇ ಗೇರಿಗೆ ಬಿಟ್ಟು ತಡಿ, ನ್ಯೂಟ್ರಲ್ ಮಾಡ್ಕೊ. ನ್ಯೂಟ್ರಲ್ ಮಾಡಿ ಯು ಶೇಪಲ್ಲಿ ಹೊಡಿ, ಹಿಂಗೆ ಎಳ್ದೆ ಹಾಕು. ಹಾ, ಈಗ ಹೋಗು ಹೋಗು, ವೆರಿ ಗುಡ್. ಬಾ ಸೈಡ್ ಬಾ, ಸೈಡ್ ಎಲ್ಲ ಬಾ. ಇಷ್ಟೇ, ಏನು ಭಯ ಪಡೋಕೇನಿದೆ, ಹೋಗು. ಚೂರು ರೈಟ್ ಸ್ಟೇರಿಂಗ್ ತಿರ್ಸ್ಕೊ. ಹಾ, ಎಷ್ಟೆಟ್ ಒತ್ತಬೇಡ ಈಗ, ಹಗೂರ್ ಹೋಗು. ಸ್ಟ್ರೇಟ್ ಮಾಡ್ಕೊ, ಸ್ಟೇರ್ ಮಾಡ್ಕೊ. ಹಂಗೆ ತಿರ್ಸ್ಕೊಂಡು ಹಂಗೆ ನಿಂತ್ಕೊಬಿಡೋದಲ್ಲ, ತಿರ್ಸ್ಕೊಂಡಾದ್ರೆ ಮತ್ತೆ ಸ್ಟೇರಿಂಗ್ ಅನ್ನೋದು ಇದನ್ನೇ ಒಂದು ನೆಟ್ಟು ಬಂದಿರಬೇಕು ವಾಪಸ್. ಅರ್ಥ ಆಯ್ತಾ? ಹ್ಞೂ ಹ್ಞೂ ಹೋಗು, ಸೈಡಲ್ಲೇ ಬಾ. ಒಂದು ಹಾರ್ನ್ ಹೊಡಿ, ಎಡಗೈಲಲ್ಲ ಬಲಗೈಲಿ ಹೊತ್ಕೋಬೇಕು ಹಾರ್ನನ್ನು. ಗೇರ್ ಮಾತ್ರ ಎಡಗೈಲಿ, ಬಲಗೈ ಹಾರ್ನ್ ಹೊಡಿ, ಹಾರ್ನ್ ಹೊಡಿ, ಬಲಗೈಲಿ ಹೊತ್ತು ಹಾರ್ನ್.
ಹೆಂಗೆ?
ಬಲ ಯಾವ್ದು ನಿನ್ ಕೈ ನೋಡು, ಹಾರ್ನ್ ಇಷ್ಟೇ.
ಎಲ್ಲಿ?
ಹಾಂ ಹೋಗ ಹೋಗ, ಹೆದರ್ಕೊಳ್ಳೋದಲ್ಲ, ಇಷ್ಟೇ. ಎಷ್ಟು ಲೀಟ್ರ್ ಒತ್ತ ಸ್ವಲ್ಪ? ಹಾಂ, ಹೆಂಗೆ ಒತ್ಬೇಕು? ಕಾಲು ಬಿಟ್ಟು ಒತ್ತಬಾರ್ದು ಗೊತ್ತಲ್ಲ, ಹೇಳಿದನ ಅಷ್ಟೇ. ಹಾಂ ಹೋಗು, ಹಗುರ ಹಗುರ. ಈಗ ಸ್ಟೇರಿಂಗ್ ತಿರ್ಸ್ಕೊ, ಹಗುರ ತಿರ್ಸ್ಕೊ, ಹಗುರ. ಹಾಂ, ಹಗುರ ತಿರ್ಸ್ಕೋಬೇಕು, ಹಗುರ. ಫುಲ್ ತಿರ್ಗಾದ ನಂತರ ಸ್ಟೇರಿಂಗ್ ನೆಟ್ ಮಾಡ್ಕೋಬೇಕು.
ಚಿನ್ನ, ನೀವು ಸ್ಟೇರಿಂಗ್
ನೀ ಬಾ, ನೀನು ಹೊಡಿ, ಎಸ್ಲೆಟ್ ಹೊಡಿ, ಹಗುರ ಹೊಡಿ, ಹಗುರ ಹೊಡಿ, ಹೆದರ್ಕೋಬೇಡ, ಹಗುರ ಹೊಡಿ, ಹೆದರ್ಕೋಬೇಡ. ಸ್ಟೇರಿಂಗ್ ತಿರ್ಸ್ಕೊ, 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 ತಿರ್ಸ್ಕೊ ಸ್ಟೇರಿಂಗ್. ಹಾಂ, ಈಗ ಸ್ಟ್ರೇಟ್ ಮಾಡ್ಕೊ, ಸ್ಟೇರಿಂಗ್ ಸ್ಟ್ರೇಟ್ ಮಾಡ್ಕೊ. ಸ್ಲೋ ಸ್ಲೋ ಸ್ಲೋ, ಸ್ಟ್ರೇಟ್ ಬಂದಿರ್ಬೇಕು ಗಾಡಿ ತಿರ್ಸೋ ತಕ್ಷಣ. ಎಸ್ಲೆಟ್ ಹೊಡಿ, ಅರ್ಥ ಆಯ್ತಾ? ಹಾಂ, ನೀನು ಹಂಗೆ ತಿರ್ಸ್ಕೊಂಡು ಹಂಗೆ ನಿಂತ್ಕೊಬಿಟ್ರೆ ಸೀದಾ ಹೋಗ್ತಿರ್ತದೆ ಒಂದು ಸೈಡಿಗೆ.
ಸ್ಟೇರಿಂಗ್ ಮೇಲೆ ಕೈ ಇಟ್ಕೊ ಒಂಚೂರು.
ಸ್ಟೇರಿಂಗ್ ಸ್ಟ್ರೇಟ್ ಮಾಡ್ಕೊ, ಈಗ ಸ್ಟ್ರೇಟ್ ಮಾಡ್ಕೊ. ಹಾಂ, ವೆರಿ ಗುಡ್. ಎಸ್ಲೆಟ್ ಹೊಡಿ, ವೆರಿ ಗುಡ್. ಹೋಗಿ, ಚೆನ್ನಾಗಿ ಹೊಡಿತಿದ್ಯಾ. ಹಗುರ ಸ್ವಲ್ಪ ರೈಟ್ ಮಾಡ್ಕೊ, ಯಾಕಂದ್ರೆ ಗಾಡಿ ತಪ್ಸ್ಕೋಬೇಕಲ್ಲ. ಹಾಂ, ಸ್ಟ್ರೇಟಲ್ಲಿ ಹೋಗೋ ಹಾಗೆ, ವೆರಿ ಗುಡ್. ಇಷ್ಟೇ ಇಷ್ಟೇ. ಫುಲ್ ಸೈಡ್ ಬಾ, ಎಸ್ಲೆಟ್ ಹೊಟ್ಬೇಡ ಈಗ, ಸ್ಲೋ ಹೋಗು. ಈಗ ಹೀಗೆ ರೈಟ್ ತಗೋ, right right right, slow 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 slow. ಎಸ್ಲೆಟ್ ಹೊಡಿ, ಎಸ್ಲೆಟ್ ಹೊಡಿ, ಎಸ್ಲೆಟ್ ಹೊಡಿ, ಎಸ್ಲೆಟ್ ಹೊಡಿ. ಗಾಡಿ ಬಂದಾಗತ್ತಿಲ್ಲ ನೋಡಿ. ಹಾಂ, ಎಸ್ ಎಸ್, ಇಷ್ಟೇ ಇಷ್ಟೇ ಇಷ್ಟೇ. Slow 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 slow, steering ಸರಿ ಮಾಡು. ಹಾಂ, ಇಷ್ಟೇ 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 ಇಷ್ಟೇ. ಈಗ ಬ್ರೇಕ್ ಮೇಲೆ ಚೂರು ಕಾಲು ಇಟ್ಕೋ, ಚೂರು ಬ್ರೇಕ್ ಕೊಟ್ಟಿರ್ಬೇಕು. ಈಗ ಎಸ್ಲೆಟ್ ಹೊಡಿ, ಮತ್ತೆ ಎಸ್ಲೆಟ್ ಹೊಡಿ. ಹಾಂ, ತಿರ್ಸ್ಕೊ, ಹೆದರ್ಕೋಬೇಡ, ತಿರ್ಸ್ಕೊ ತಿರ್ಸ್ಕೊ, ಹೆದರ್ಕೋಬೇಡ ಹೆದರ್ಕೋಬೇಡ.
ಹಾ, ಈಗ ಫುಲ್ ಕ್ಲಚ್ ಒತ್ತು, ಫುಲ್ ಕ್ಲಚ್ ಒತ್ತು. ಒದ್ಯಾ? ಬ್ರೇಕ್ ಇಟ್ಕೋ ಈಗ. ಬ್ರೇಕ್ ಸ್ಲೋ ಸೈಡ್ ಮಾಡಿ ನಿಲ್ಸ್ಕೊ. ಫುಲ್ ಸೈಡ್ ಬಾ, ಸೈಡ್ ಬಂದು ನಿಲ್ಸು. ತಡಿ, ಫುಲ್ ಕ್ಲಚ್ ಒತ್ಕೋ, ಕ್ಲಚ್ ಒತ್ಕೋ ಫುಲ್. ಫಸ್ಟ್ ಗೇರ್ ಹಾಕೋ, ಫಸ್ಟ್ ಗೇರ್. ಸ್ಟೇರಿಂಗ್ ತಿರ್ಸ್ಕೋಬೇಕಾ ಗಾಡಿ ನೋಡ್ಕೋ. ಫಸ್ಟ್ ಗೇರ್ ಹಾಕೊಂಡ್ಯಾ? ಹೆಂಗಾಗ್ತದೆ ಫಸ್ಟ್ ಗೇರ್? ಬ್ರೇಕ್ ಇಟ್ಕೋ, ಬ್ರೇಕ್, ಬ್ರೇಕ್ ಹಿಡಿ, ಒತ್ತು ಬ್ರೇಕ್. ಫಸ್ಟ್ ಗೇರ್ ಹೆಂಗಾಗ್ತದೆ? ಫಸ್ಟ್ ಗೇರ್ ಹಾಕೋ, ಫಸ್ಟ್ ಗೇರ್, ಫಸ್ಟ್ ಗೇರ್ ಹಾಕೋ, ಫಸ್ಟ್ ಗೇರ್ ಹಾಕೋ, ಫಸ್ಟ್ ಗೇರ್ ಹಾಕೋ.
ಈಗ ನ್ಯೂಟ್ರಲ್ ಇರಲಿ. ಇಲ್ಲ, ಈಗ ನ್ಯೂಟ್ರಲ್. ಈಗ ನಾನು ಸ್ವಲ್ಪ ನಿಲ್ಸ್ಬೇಕು.
ಹಾ, ಈಗ ಹಗೂರ ಮೂವ್ ಮಾಡು.
ಅಲ್ಲಿ ಮುಂದಿಟ್ಟು.
ಸ್ಟೇರಿಂಗ್ ಹೆಂಗೆ ನೋಡು, ರೈಟ್ ಸೈಡಲ್ಲಿ ಇದೆ ನಿಂದ. ಹಾ, ಮೂವ್ ಮಾಡ, ಮೂವ್ ಮಾಡು ಹಗೂರ.
ಇದು ಬಿಡ್ಲಾ?
ಹಾ, ಕ್ಲಚ್ ಹಗೂರ. ಹಾ, ಬ್ರೇಕ್ ಬಿಟ್ಟು ಕ್ಲಚ್ ಬಿಡು.
ಕ್ಲಚ್ ಅಲ್ಲ, ಬ್ರೇಕ್ ಬಿಡ್ಲಾ? ಸ್ಟೇರಿಂಗ್ ಸ್ಟೇರಿಂಗ್ ಸರಿ, ಆಯ್ತು, ಸ್ಟೇರಿಂಗ್ ಸರಿ ಇದೆಯಾ?
ಕಾಲು ಯಾಕೆ ಅಷ್ಟು ತೆಗೆದೆ? ಕಾಲು ಹೆಂಗೆ ಇಟ್ಕೋಬೇಕಂತ ಹೇಳಿದ್ದೀನಿ? ಸ್ಟೇರಿಂಗ್ ಸರಿ ಇಲ್ಲ, ಸ್ಟೇರಿಂಗ್ ಇಲ್ಲಿ ಬಂದಷ್ಟೇ ಸರಿ ಆಗೋದು. ಹೋಗ್ತಾ ಹೋಗ್ತಾ ಸರಿ ಮಾಡ್ಕೋಬೇಕಾ? ಹಿಂಗೆ ಇರಲಿ.
ನಾಯಿ ಇದೆ.
ಈಗ ಹಗೂರ ಕ್ಲಚ್ ಬಿಡು.
ಚಿನ್ನ, ಒಂದು 2 ನಿಮಿಷ, ನಾನು 2 ನಿಮಿಷ.
ನೀ ಹೇಳು ಕೇಳಿಗ, ನಾನು ಇಲ್ಲ ನಿಲ್ಲಿಸ್ತೀನಿ, ನಾನು ನಿನಗೆ ಇಲ್ಲ ನಿಲ್ಲಿಸ್ತೀನಿ. ಕ್ಲಚ್ ಬಿಡು, ಕ್ಲಚ್ ಬಿಡು. ಹಾ, ಬಿಡು. ಹಾ, ಬೇಗ ಬ್ರೇಕ್ ಇಡಿ, ಬ್ರೇಕ್. ಹಂಗ ಬ್ರೇಕ್ ಹಿಡಿಯೋದಾ? ಕ್ಲಚ್ ಒತ್ಕೊಂಡು ಬ್ರೇಕ್ ಹಿಡಿಬೇಕು.
ಆಯ್ತು ಆಯ್ತು,
ಅರ್ಧ ಕ್ಲಚ್ ಹಿಡ್ಕೊಂಡು ಬ್ರೇಕ್ ಹಿಡಿದ್ರೆ ಏನಾಗುತ್ತೆ ಗಾಡಿ?
ಸರಿ.
ಹಿಡ್ಕೋ, ಹೇಳ್ದಷ್ಟು ಮಾಡು. ಹಗೂರ ಕ್ಲಚ್ ಬಿಡು.
ಈಗ ಎಂತ?
ನಾಯಿ ಸೈಡ್ ಹೋಗತ್ತಿ, ನಾಯಿ ಟೆನ್ಷನ್ ಬಿಡು. ಹಗೂರ ಕ್ಲಚ್ ಬಿಡು, ಕ್ಲಚ್ ಬಿಡು, ಬಿಡು. ಫುಲ್ ಕ್ಲಚ್ ಒತ್ತೀಗ. ಈಗ ಬ್ರೇಕ್ ಹಿಡಿ.
ಹಾಂ, ಈಗ ಇಲ್ಲ, ಸಾಕು.
ಈಗೇನಿಲ್ಲ, ಮೂವ್ ಮಾಡು ಸ್ವಲ್ಪ. ನಂಗೆ ನೀ ಮೂವ್ ಮಾಡಿ ತೋರ್ಸ್ಬೇಕೀಗ. ಹಾ, ಮಾಡು.
ಇಟ್ಟಿಗೆ ಕಲ್ಲಿದೆ ಚಿನ್ನ, ಇಟ್ಟಿಗೆ ಕಲ್ಲಿದೆ.
ಇಟ್ಟಿಗೆ ತಲೆಗೆ ತೋರಿಸ್ಕೊಳ್ಳ. ಸ್ಟೇರಿಂಗ್ ರೈಟ್ ತಗೋ.
ನಂಗೆ ಸ್ವಲ್ಪ ಹೇಳ್ಕೊಡು.
ಹಾ, ಈಗ ತಗೋ. ಫಸ್ಟ್ ಗೇರಲ್ಲಿ ಇದೆ ಈಗ. ಕ್ಲಚ್ ಒತ್ಕೊಂಡಿದ್ದೆ ತಾನೆ? ಹಾ, ಹೋಗಿ ಬಿಡ ಗೌರ. ಸ್ಟೇರಿಂಗ್ ರೈಟ್ ತಿರ್ಸ್ಕೊ ಸ್ವಲ್ಪ. ಹೋಗ್ತಾ ಹೋಗ್ತಾ ಗಾಡಿ ನಿಂತಲ್ಲಿ ಸ್ಟೇರಿಂಗ್ ತಿರ್ಸೋದಲ್ಲ, ಹೋಗ್ತಾ ಹೋಗ್ತಾ ತಿರ್ಸ್ಬೇಕು, ನಿಂಗೆ ಗೊತ್ತಾಗ್ಬೇಕು. ಹಗೂರ್ ಕ್ಲಚ್ ಬಿಡು.
ನೀವು ನೋಡ್ತೀರಿ ಇಲ್ಲಿ.
ನೋಡ್ತಿದ್ದೀನಿ, ಕ್ಲಚ್ ಬಿಡು, ಹಗುರ ಬಿಡು. ಹಗುರ್ ಕ್ಲಚ್ ಒತ್ತು ಫುಲ್, ಹಗುರ ಬ್ರೇಕ್ ಹಿಡಿ. ಹಾ, ಹೀಗೆ ಹೋಗ್ತಾ ಹೋಗ್ತಾ ಹಗುರ ಬ್ರೇಕ್ ಹಿಡಿಬೇಕು.
ಈಗ
ಈಗ ನ್ಯೂಟ್ರಲ್ ಮಾಡಿದ ಗಾಡಿ ಹೆಂಗೆ ನಿಲ್ಸ್ತೀಯಾ? ಹಾ, ಈಗ ಹ್ಯಾಂಡ್ ಬ್ರೇಕ್ ಹಾಕು, ಒತ್ತದಲ್ಲ. ಹಾ, ಈಗ ಕ್ಲಚ್ ಬಿಡು. ಏನಾಯ್ತು ಗಾಡಿ?
ಸಾಕಾಯ್ತು.
ಹಾ, ಇಷ್ಟೇ ಸೀಟ್ ಹಿಂದಾಕು.
ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಕ್ಕಾಗತ್ತಾ?
ಎಷ್ಟು ಮಾಡಿದೆ ಸಾಕ?
ಅಲ್ಲಿ ಹೋಗೋಕ್ಕಾಗತ್ತಾ?
ಅದ್ರಲ್ಲಿ ಹೋಗಿ ಅವ್ರು ಯಾರು ಗುದ್ದಕ್ಕ?
ಅಲ್ಲಿ ಯಾರು ಜನ ಇಲ್ಲಲ್ಲ.
ಹಾಂ, ಸಾಕು ಹೇಳಿ.
ಇಳಿತೀನಿ ನಾನು. ನಂಗೆ.